ಇಲ್ಲಿ ಬಳಸಿದ ಕಲ್ಲುಗಳೆಲ್ಲ ನೋಡಿ ಎಷ್ಟು ನೀಟಾಗಿ ಈ ಕಲ್ಲುಗಳನ್ನು ಕಡಿತಾರೆ. ಅದು ಸಾಮಾನ್ಯ ಕಡಿಲಿಕ್ಕೆ ಆಗೋದಿಲ್ಲ, ಮೆಷನ್ನು ಸುತ್ತ ಕಡಿಲಿಕ್ಕೆ ಆಗೋದಿಲ್ಲ, ಅಷ್ಟು ಹಾರ್ಡ್ ಇದು, ಕಬ್ಬಿಣದ ಕಲ್ಲು ಇದ್ದಂಗೆ ಇರತ್ತೆ. ಆ ಕಲ್ಲನ್ನೇ ಹೆಚ್ಚಾಗಿ ಬಳಸಿದ್ದಾರೆ. ಅಂದರೆ ಏನು ಅಂತಂದರೆ ಆ ಕಾಲಘಟ್ಟದಲ್ಲಿ ಎಲ್ಲಿಂದಲೋ ಕಲ್ಲು ತಂದು ಮಾಡಿದ್ದಲ್ಲ ಅಂತ, ಅಲ್ಲಿ ಏನು ಸಿಗತ್ತೆ ಅದನ್ನು ಬಳಸ್ಕೊಂಡು ಆಗ ಒಂದು ಸಾಮ್ರಾಜ್ಯವನ್ನು, ಒಂದು ಸಂಸ್ಥಾನವನ್ನು ಕಟ್ಟಿದ್ದನ್ನು ನಾವು ನೋಡಬಹುದು.
ಇಲ್ಲಿ Keladi ರಾಜಧಾನಿ ಆಗಿತ್ತಲ್ಲ, ಒಂದು ಪ್ರಮುಖವಾದಂಥ ಒಂದು ಸ್ಥಳ ಅಂತ ಹೇಳಿದ್ರೆ Ikkeri. ಏನೆಲ್ಲ ವಹಿವಾಟು ನಡೀತಾ ಇತ್ತು, ಯಾವ ರೀತಿಯಾಗಿ ರಾಜಧಾನಿ ಅಂದಮೇಲೆ ಇಲ್ಲೊಂದು ಅರಮನೆ ಇರ್ಬೇಕಲ್ಲ,
ಹೌದು, ಅರಮನೆಯಲ್ಲಿ ಕೋಟೆ ಒಳಗಿತ್ತು. ಈಗ ಅವಶೇಷ ಇಲ್ಲಿಂದ ಹಿಂಭಾಗದಲ್ಲಿ ಒಂದು 2 ಕಿಲೋಮೀಟರ್ ಆಚೆಗೆ ಒಂದು ಕೋಟೆ ಇದೆ.
ಇಲ್ಲಿ ಹೋಗ್ ಬರೋಣ ಅಲ್ಲಿಗೆ.
ಹೋಗೋದು ಕಷ್ಟ ಇದೆ ಅಂತ ಹೋಗಲಿಕ್ಕೆ ಅದು ಸಂಪೂರ್ಣ ಇದಾಗಿದೆ.
ಏಕೆ?
ಈ ರೀತಿ ಜೀಡು ಬೆಳೆದೋಗಿದೆ, ಮಟ್ಟಿ ಬೆಳೆದೋಗ್ಬಿಟ್ಟಿದೆ.
ಕುರುಹುಗಳು ನೋಡ್ಬೋದು.
ಕುರುಹುಗಳು ನೋಡಿದ್ರೆ ಇಷ್ಟೊತ್ತಿನ ಮೇಲೆ ಹೋದ್ರೆ ತುಂಬ ಕಷ್ಟ.
ಇನ್ನು ನಡ್ಕೊಂಡು ಹೋಗ್ಬೇಕಾ ಅಥವಾ ಇದ್ರಲ್ಲ?
ವಾಹನ ಹೋಗುತ್ತೆ ಅಲ್ಲಿ ಅವರಿಗೆ, ಆದರೆ ಹೋಗೋದು ಕಷ್ಟ.
ಹ್ಮ್
ಒಳಗಡೆ ತುಂಬ ಸ್ವಲ್ಪ ಮುಂಚೆ ಹೋದರೆ ಪರವಾಗಿಲ್ಲ, ಈಗ ಹೋದರೆ ಏನೂ ಕಾಣೋದಿಲ್ಲ, ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಅಲ್ಲಿ ಅರಮನೆ ಮಾಡಿದ್ರು, ನಿರ್ಮಾಣ ಮಾಡಿದ್ರು.
ಹಾಂ ಹಾಂ ಅರಮನೆ ಇತ್ತು ಇಲ್ಲಿ.
ಹ್ಮ್.
ಸಾಮಾನ್ಯ 100-120 ವರ್ಷ ಇಲ್ಲಿಂದ ಆಳಿದ್ದು.
120 ವರ್ಷ.
ಹಾಂ, ಕೆಳದಿಯಿಂದ ಆಳಿದ್ದು. ಆಮೇಲೆ ನಗರಕ್ಕೆ ಶಿಫ್ಟ್ ಮಾಡ್ತಾರೆ. ಅಷ್ಟೊತ್ತಿಗೆ ವಿಜಯನಗರ ಹೋಯ್ತಲ್ಲ, ವಿಜಯನಗರ ಹೋದ ಮೇಲೆ ಇದು ಭದ್ರತೆ ಸಾಕಾಗಲಿಲ್ಲ. ವಿಜಯನಗರದ ಬೆಂಬಲ ಇರೋ ತನಕ ಇದು ಸಾಕಾಗಿತ್ತು. ವಿಜಯನಗರ ಹೋದ ಮೇಲೆ ಇದು ಭದ್ರತೆ ಸಾಕಾಗಲಿಲ್ಲ ಅವರಿಗೆ. ಹಾಗಾಗಿ ನಗರಕ್ಕೆ ಶಿಫ್ಟ್ ಮಾಡಿದರು. ಅವಾಗ ಬಿದನೂರು ಅಂತ ಕರೆದ್ರು ಅದಕ್ಕೆ. ಅದು ಒಂಥರ ಎತ್ತರದ ಪ್ರದೇಶ, ಒಳ್ಳೆ ಚೆನ್ನಾಗಿದೆ. ಆ ಕಡೆ ಫುಲ್ ಘಾಟಿ ಬರುತ್ತೆ, ಈ ಕಡೆ ಮೇಲೆ ನಿಂತ್ಕೊಂಡ್ರೆ ಸಂಪೂರ್ಣ ಇದು ಕಾಣಿಸುತ್ತೆ. ಹಾಗಾಗಿ ಆ ಜಾಗ ಶಿವಪ್ಪನಾಯಕನ ಕಾಲದಲ್ಲಿ, ವೀರಭದ್ರ ನಾಯಕನ ಕಾಲದಲ್ಲಿ, ವೀರಭದ್ರ ನಾಯಕನಾದರೂ ಕೂಡ ಅಲ್ಲಿ ಜವಾಬ್ದಾರಿಯನ್ನು ಹೊತ್ತಂಥವನು ಶಿವಪ್ಪನಾಯಕನೇ ಆಗಿದ್ದ.
120 ವರ್ಷ ಇದನ್ನ ರಾಜಧಾನಿಯಾಗಿ ಮಾಡ್ಕೊಂಡು ಎಷ್ಟು ಜನ ರಾಜರ ಆಳ್ವಿಕೆ ಮಾಡಿದ್ರು ಏನಾದ್ರು ನೆನಪಿದ್ಯಾ ನಿಮ್ಗೆ?
ಇಲ್ಲ, ಸಂಕಣ್ಣ ನಾಯಕ ಇಲ್ಲಿ ಸದಾಶಿವ ನಾಯಕ, ಸಂಕಣ್ಣ ನಾಯಕ, ದೊಡ್ಡ ಸಂಕಣ್ಣ ನಾಯಕ, ಚಿಕ್ಕ ಸಂಕಣ್ಣ ನಾಯಕ, 3 ಜನ ಆಯ್ತಲ್ಲ. ಅಷ್ಟರ ಮೇಲೆ ವೆಂಕಟಪ್ಪ ನಾಯಕ, ಅಷ್ಟರ ಮೇಲೆ ವೀರಭದ್ರ ನಾಯಕ, ಇಷ್ಟು ಜನ ಇಲ್ಲಿ ಆಳಿದಂತಹ.
ಓಕೆ, ಒಂದು 6 ಜನ ಅರಸರು ಆಳ್ವಿಕೆಯನ್ನ ಮಾಡ್ತಾರೆ.
ಹಾಂ,
ಅಂತ ಸಂದರ್ಭದಲ್ಲಿ ಸಾಮ್ರಾಜ್ಯನ ವಿಸ್ತರಣೆ ಮಾಡಿದ್ದಾಗೆ ಆ ಕಾಲಘಟ್ಟದಲ್ಲಿ ಇಕ್ಕೇರಿಯಲ್ಲಿ ಏನಾದ್ರೂ ಯುದ್ಧಗಳು ನಡೀತಾ ಅವರ ಅವಧಿಯಲ್ಲಿ?
ಬೇಕಾದಷ್ಟು ಬೇಕಾದಷ್ಟು ನಡೆದಿದೆ.
ಯಾವ್ದ್ಯಾವ್ದು?
ಇಕ್ಕೇರಿಯಲ್ಲಿ ನಡೆದಿದ್ದು ವೆಂಕಟಪ್ಪ ನಾಯಕನ ಕಾಲದಲ್ಲಂತೂ ಇಕ್ಕೇರಿಯ ಕಡೆ ಯಾರೂ ಮುಖ ಹಾಕ್ಲಿಕ್ಕೆ ಬಿಡಲಿದ್ದಂತಹ ಒಟ್ಟ ಗಟ್ಟಿಗ ಅವನು. ಭಾರತದ ಇತಿಹಾಸದಲ್ಲಿ ಹೆಚ್ಚು ವರ್ಷ ಆಳ್ವಿಕೆ ಮಾಡಿದಂಥವನು ಒಬ್ಬ ಕನಸುಗಾರ ಅವನು. ಹಾಗಾಗಿ ಅವನ ಸಾಹಿತ್ಯ ಅದನ್ನು ಉಳಿಸ್ಕೊಂಡ, ಈಚೆಗೆ ಆಳ್ವಿಕೆಯನ್ನು ಅಷ್ಟೇ ಚೆಂದಾಗಿ ಮಾಡಿದಂಥವನು. ಅವನ ಕಾಲದಲ್ಲಿ ವಿಸ್ತಾರ ಆಗ್ತಾ ಹೋಯಿತು. ಹೆಚ್ಚು ಕಡೆ ಮುಕ್ಕಾಲು Karnataka ಮತ್ತು ಕೇರಳ ಭಾಗ.